ಹಿಮದಿಂದ ಆವರಿಸಿದ ಅಂಟಾರ್ಕ್ಟಿಕಾದ ಹೃದಯ ಭಾಗದಲ್ಲಿ ಹಿಮಾವೃತ ಗಾಳಿ ಬೀಸುತ್ತಿತ್ತು. ನೆಲವು ಬಿಳಿ ಹೊದಿಕೆಯಂತೆ ಕಾಣುತ್ತಿತ್ತು. ಅಲ್ಲಿ ಒಂದು ಸುಂದರವಾದ ನದಿ ಹರಿಯುತ್ತಿತ್ತು. ಹಿಮಪರ್ವತಗಳ ನಡುವೆ penguin ಗಳ ಒಂದು ಸಣ್ಣ ಪಟ್ಟಣವಿತ್ತು. ಅಲ್ಲಿ ಪೀಪ್ ಮತ್ತು ಪೋನಿ ಎಂಬ ಸುಂದರವಾದ ಜೋಡಿ penguin ಗಳು ಅವುಗಳ ನಡುವೆ ವಾಸಿಸುತ್ತಿದ್ದರು. ಅವರಿಗೆ ಪಿಯಾ ಮತ್ತು ಮಿಯಾ ಎಂಬ ಎರಡು ಮರಿಗಳಿದ್ದವು. ಪಿಯಾ ಮತ್ತು ಮಿಯಾ ಪ್ರತಿದಿನ ಹಿಮದಲ್ಲಿ ನಡೆಯಲು ಇಷ್ಟಪಡುತ್ತಿದ್ದರು. ಎಂದಿನಂತೆ ಒಂದು ದಿನ ಪಿಯಾ ಮತ್ತು ಮಿಯಾ ತಮ್ಮ ತಂದೆಯೊಂದಿಗೆ ನಡೆಯಲು ಹೋದಾಗ ಹಿಮದ ಗಾಳಿ ಜೋರಾಗಿ ಬೀಸಿತು. ತಕ್ಷಣ ತಂದೆ ಪೀಪ್ ತನ್ನ ರೆಕ್ಕೆಗಳನ್ನು ಹರಡಿ ಪಿಯಾ ಮತ್ತು ಮಿಯಾರನ್ನು ಗಾಳಿಯಿಂದ ರಕ್ಷಿಸಲು ತನ್ನ ಹೊಟ್ಟೆಯ ಹತ್ತಿರ ಬಿಗಿಯಾಗಿ ಹಿಡಿದುಕೊಂಡನು. ಮನೆಯಲ್ಲಿ ಪ್ಯಾನಿ ತುಂಬಾ ಚಿಂತಿತಳಾದಳು. ಹಿಮದ ಗಾಳಿ ಒಂದು ಗಂಟೆಗೂ ಹೆಚ್ಚು ಕಾಲ ನಿಲ್ಲಲಿಲ್ಲ. ಆದರೂ ಸಹ ತಂದೆ ಪಿಪ್ ತನ್ನ ಎರಡು ಮರಿಗಳನ್ನು ರಕ್ಷಿಸುತ್ತಾ ನಿಂತನು. ಆಗಲೇ ರಾತ್ರಿಯಾಗಿತ್ತು. ಕೊನೆಗೂ ಪೀಪ್ ಮತ್ತು ಅವನ ಎರಡು ಮರಿಗಳು ಮನೆ ತಲುಪಿದವು. ಮರುದಿನ ಸೂರ್ಯನ ಬೆಳಕು ಮತ್ತೊಮ್ಮೆ ಹಿಮವನ್ನು ಚುಂಬಿಸಿದಾಗ ಪಿಯಾ ಮತ್ತು ಮಿಯಾ ಸುರಕ್ಷಿತವಾಗಿದ್ದರು, ಬೆಚ್ಚಗಿದ್ದರು ಮತ್ತು ಅವರ ಧೈರ್ಯಶಾಲಿ ಅಪ್ಪನ ಮೇಲಿನ ಪ್ರೀತಿಯಿಂದ ತುಂಬಿದ್ದರು. ಪ್ರೀತಿ ಕೇವಲ ಒಂದು ಭಾವನೆಯಲ್ಲ. ಯಾರಿಗಾದರೂ ನಮ್ಮ ಹೆಚ್ಚು ಅಗತ್ಯವಿದ್ದಾಗ ನಾವು ಏನು ಮಾಡುತ್ತೇವೆಯೋ ಅದು. ಅತ್ಯಂತ ಶೀತ ಸ್ಥಳಗಳಲ್ಲಿಯೂ ಸಹ ಪ್ರೀತಿ ನಮ್ಮನ್ನು ಬೆಚ್ಚಗಿಡುತ್ತದೆ.